ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಒಂದು ವಿಶೇಷವಾದಂತಹ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇದು ಬೆಂಗಳೂರಿನಿಂದ ಮೂವತ್ತೊಂಬತ್ತು ಕಿಲೋಮೀಟರ್ ಅಂತರದಲ್ಲಿರುವ ಕನಕಪುರ ರೋಡಲ್ಲಿರೋ ಒಂದು ಸುಂದರ ವಾತಾವರಣದಲ್ಲಿ ನಿರ್ಮಿಸಲ್ಪಟ್ಟಂತಹ the pyramid valley ಇಂಟರ್ನ್ಯಾಷನಲ್ಗೆ ಹೋಗ್ತಾ ಇದ್ದೀವಿ. ಇದನ್ನು ಮೈತ್ರೇಯ ಬುದ್ಧ ವಿಶ್ವಾಲಯಂ ಅಂತಲೂ ಕರೀತಾರೆ. ಏನಪ್ಪ ಇದು ಕೇಳೋಕೆ ಹೊಸದಾಗಿದೆ ಅಂತ ಅನ್ಕೋತಿದ್ದೀರಾ? ಈ ಜಾಗಕ್ಕೆ ಬಂದರೆ ಖಂಡಿತ ನಿಮಗೆ ಹೊಸತನ ಸಿಗುತ್ತೆ. ಇದು ಒಂದು ಮೆಡಿಟೇಷನ್ ಸೆಂಟರು, ಧ್ಯಾನ ಮಂದಿರ. ಹಾಗಂತ ಮೆಡಿಟೇಷನ್ ಮಾಡೋರು ಮಾತ್ರ ಈ ಸ್ಥಳಕ್ಕೆ ಭೇಟಿ ನೀಡಬೇಕು ಅಂತೇನಿಲ್ಲ. ನಿಮ್ಮ ಕುಟುಂಬಸ್ಥರ ಜೊತೆ, ಸ್ನೇಹಿತರ ಜೊತೆ ಆರಾಮಾಗಿ ಬಂದು ಇಲ್ಲಿ ಕಾಲನ ಕಳಿಬೋದು. ಹಾಗೆ I T ಕಂಪ್ನಿನಲ್ಲಿ, ಕಾರ್ಪೊರೇಟ್ ಕಂಪ್ನಿನಲ್ಲಿ ಕೆಲಸ ಮಾಡೋರಿಗೆ, ಬಿಸ್ನೆಸ್ ಟೆನ್ಷನ್ಸ್ ಇರೋರಿಗೆ ಈ ಒಂದು ಜಾಗ ಮನಸ್ಸಿಗೆ ತುಂಬ ನೆಮ್ಮದಿ ಮತ್ತು ವಿಶ್ರಾಂತಿ ಸಿಗುತ್ತೆ. ಪ್ರಶಾಂತವಾದಂತಹ ವಾತಾವರಣ. ಹಾಗೆ ವಾರಾಂತ್ಯದಲ್ಲಿ ಬೈಕಲ್ಲಿ ಲಾಂಗ್ ಡ್ರೈವ್ ಮಾಡೋರಿಗೆ ಈ ಒಂದು ಜಾಗ ಹೊಸ ಅನುಭವವನ್ನು ಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪಿರಮಿಡ್ ವ್ಯಾಲಿಗೆ ಪ್ರವೇಶವಾಗ್ತಾ ಇದ್ದಂತೆ ಎಡಗಡೆಗೆ ಪಾರ್ಕಿಂಗ್ ವ್ಯವಸ್ಥೆ ಸಿಗುತ್ತೆ. ತುಂಬ ವಿಶಾಲವಾದಂತಹ ಪಾರ್ಕಿಂಗ್ ವ್ಯವಸ್ಥೆ. ಕಾರ್ಗಳಿಗೆ ಐವತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ದ್ವಿಚಕ್ರ ವಾಹನಕ್ಕೆ ಮೂವತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಬೆಟ್ಟಗುಡ್ಡಗಳ ಮಧ್ಯಭಾಗದಲ್ಲಿ ಈ ಒಂದು ಸ್ಥಳವನ್ನು ನಿರ್ಮಿಸಿದ್ದಾರೆ. ಸುತ್ತಲೂ ಹಸಿರಿರೋದ್ರಿಂದ ಮನಸ್ಸಿಗೆ ತುಂಬಾ ಮುದ ನೀಡುತ್ತೆ. ಈ ಒಂದು ಸ್ಥಳಕ್ಕೆ ಯಾವುದೇ ರೀತಿಯಾದಂತಹ ಶುಲ್ಕವಿಲ್ಲ, ಎಂಟ್ರಿ ಫ್ರೀ ಇರುತ್ತೆ. ನಾನಿಲ್ಲಿಗೆ ಇದು ಎರಡನೇ ಬಾರಿ ಬರ್ತಾ ಇದ್ದೀನಿ.
ನಮಸ್ತೆ ಸ್ನೇಹಿತರೆ, nethra kannadathi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಒಂದು ವಿಶೇಷವಾದಂತಹ ಸ್ಥಳಕ್ಕೆ ಬಂದಿದ್ದೀವಿ. ಎಲ್ಲಿ ಗೊತ್ತಾ? ಕನಕಪುರ ರೋಡಲ್ಲಿರುವಂತಹ the Pyramid Valley International meditation ಸೆಂಟರ್ಗೆ ಬಂದಿದ್ದೀವಿ. ತುಂಬಾ ಪ್ರಶಾಂತವಾದಂತಹ ವಾತಾವರಣ. ಇವತ್ತು ಪಿರಮಿಡ್ ವ್ಯಾಲಿ ಮೆಡಿಟೇಷನ್ ಸೆಂಟರ್ ಹೇಗಿದೆ, ಇಲ್ಲಿರುವಂತಹ ವಿಶೇಷತೆಗಳೇನು ಅನ್ನೋದನ್ನೆಲ್ಲ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ.
ಸ್ನೇಹಿತರೆ, ಈ ಸ್ಥಳವನ್ನು ಮೂವತ್ತೈದು ಎಕರೆ ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾಗಿದೆ. ಶ್ರೀ ಬ್ರಹ್ಮರ್ಷಿ ಸುಭಾಷ್ ಪತ್ರೀಜಿ ಅನ್ನೋರು ಎರಡು ಸಾವಿರದ ಮೂರರಲ್ಲಿ ಈ ಧ್ಯಾನ ಮಂದಿರವನ್ನು ಪ್ರಾರಂಭಿಸ್ತಾರೆ. ಈ ಪಿರಮಿಡ್ನ ಎತ್ತರ ನೂರ ಎರಡು ಅಡಿ. ಇದು ಈಜಿಪ್ಟ್ನ ಗೀಜಾ ಪಿರಮಿಡ್ ಮಾದರಿಯನ್ನು ಹೋಲುತ್ತೆ. ಐವತ್ತೊಂದು ಡಿಗ್ರಿ ಆ್ಯಂಗಲಲ್ಲಿ ಈ ಪಿರಮಿಡ್ನ ಕಟ್ಟಿರೋದ್ರಿಂದ ಕಾಸ್ಮಿಕ್ ಎನರ್ಜಿನ ಜಾಸ್ತಿ ಪಡಿಬೋದು ಅಂತ ಹೇಳಲಾಗುತ್ತೆ. ಧ್ಯಾನ ಮಂದಿರಕ್ಕೆ ಪ್ರವೇಶವಾಗ್ತಾ ಇದ್ದಂತೆ ಮೊದಲಿಗೆ ನಮಗೆ ಧ್ಯಾನ ಪರಿಚಯ ಕೇಂದ್ರ ಕೊಠಡಿ ಸಿಗುತ್ತೆ. ಅಲ್ಲಿ ನಾವು ಧ್ಯಾನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಮಗೆ ತಿಳಿಸ್ಕೊಡ್ತಾರೆ. ಮೊದಲನೇ ಬಾರಿ ನಾವು ಧ್ಯಾನ ಮಾಡ್ತಿದ್ರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಹ ಹೇಳ್ತಾರೆ. ನಮ್ಮ ನಮ್ಮ ಭಾಷೆಯಲ್ಲೇ ಸಹ ಅವರು ತಿಳಿಸ್ಕೊಡ್ತಾರೆ. ಕನ್ನಡದವರಾಗಿದ್ದರೆ ಕನ್ನಡದಲ್ಲಿ, ತೆಲುಗು, ತಮಿಳ್, ಹಿಂದಿ, ಇಂಗ್ಲೀಷ್ ಎಲ್ಲ ಭಾಷೆಯಲ್ಲಿಯೂ ಸಹ ವಿವರಣೆಯನ್ನು ಕೊಡ್ತಾರೆ.
ಧ್ಯಾನ ಮಂದಿರದ ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ. ಒಳಗಡೆ ಯಾವ ರೀತಿಯಾಗಿ ಧ್ಯಾನ ಮಾಡ್ತಾರೆ ಅಂತ ನಿಮಗೆ ತೋರಿಸೋದಕ್ಕೋಸ್ಕರ ಕದ್ದು ಮುಚ್ಚಿ ಶೂಟ್ ಮಾಡಿದ್ದೀನಿ. ಈ ಮಂದಿರದಲ್ಲಿ ಒಮ್ಮೆಲೆ ಐದು ಸಾವಿರ ಜನ ಕೂತು ಧ್ಯಾನವನ್ನು ಮಾಡಬಹುದು. ಧ್ಯಾನಕ್ಕೆ ಪೂರಕವಾದಂತಹ ಸಂಗೀತವನ್ನು ಹಾಕಿರ್ತಾರೆ. ಬಹಳ ತಂಪಾದಂತಹ ವಾತಾವರಣ, ತುಂಬಾ ನಿಶಬ್ದವಾಗಿರುತ್ತೆ. ಇಲ್ಲಿನ ವಾತಾವರಣಕ್ಕೇ ಧ್ಯಾನ ಮಾಡಬೇಕು ಅಂತ ಅನಿಸುತ್ತೆ. ನಿದ್ದೆ ಮಾಡೋರಿಗೆ ನಿದ್ದೆ ಮಾಡಬೇಕು ಅಂತಲೂ ಅನಿಸುತ್ತೆ. ಕೆಳಗಡೆ ಕೂತು ಧ್ಯಾನ ಮಾಡೋರಿಗೆ ಕೆಳಗಡೆ ಕೂರಲಿಕ್ಕೆ ಕುರ್ಚಿಯ ವ್ಯವಸ್ಥೆಗಳು ಸಹ ಇದೆ. ಹಿರಿಯ ನಾಗರಿಕರಿಗೆ ಕೂರಲಿಕ್ಕೆ ಆಗದೇ ಇರೋರಿಗೆ ಕುರ್ಚಿಯಲ್ಲಿ ಕೂತು ಸಹ ಧ್ಯಾನವನ್ನು ಮಾಡಬಹುದು. ಈ ಮಂದಿರದಲ್ಲಿ ಮತ್ತೊಂದು ವಿಶೇಷತೆ ಏನು ಅಂತಂದರೆ, ಈ ಪಿರಮಿಡ್ನ ತುದಿಯ ಮಧ್ಯಭಾಗದಲ್ಲಿ ಕಿಂಗ್ಸ್ ಚೇಂಬರ್ ಅನ್ನು ನಿರ್ಮಿಸಿದ್ದಾರೆ. ಇದು ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ, ಇಲ್ಲೇ ಇದೇ ಜಾಗದಲ್ಲಿ ಕೂತು ಧ್ಯಾನ ಮಾಡೋದ್ರಿಂದ ಕೆಳಗಡೆ ಕೂತು ಧ್ಯಾನ ಮಾಡೋದಕ್ಕಿಂತನೂ ಮೇಲೆ ಕೂತು ಧ್ಯಾನ ಮಾಡಿದ್ರೆ ಜಾಸ್ತಿ ಎನರ್ಜಿನ ಪಡಿಬೋದು ಅಂತ ಹೇಳಲಾಗತ್ತೆ. ಇದು ಮ್ಯಾಕ್ಸಿಮಮ್ ಎನರ್ಜಿ ಸ್ಪಾಟ್ ಅಂತ ಕರೀತಾರೆ. ಈ ಪಿರಮಿಡ್ನ ತುದಿಯಲ್ಲಿ ಸ್ಫಟಿಕವನ್ನು ಅಳವಡಿಸಿದ್ದಾರೆ. ಇಲ್ಲಿ ಕಾಸ್ಮಿಕ್ ಎನರ್ಜಿ ತುಂಬಾ ಫಾರ್ಮ್ ಆಗುತ್ತೆ ಅಂತ ಹೇಳ್ತಾರೆ. ವಿಶೇಷವಾಗಿ ಹುಣ್ಣಿಮೆಯಲ್ಲಿ ಚಂದ್ರನ ಬೆಳಕು ಈ ಸ್ಫಟಿಕದ ಮೇಲೆ ಬಿದ್ದಾಗ ಈ ಪಿರಮಿಡ್ನಲ್ಲಿ ಧ್ಯಾನ ಮಾಡಿದಾಗ ಕಾಸ್ಮಿಕ್ ಎನರ್ಜಿ ನಮಗೆ ಬಹಳಷ್ಟು ಸಿಗುತ್ತೆ. ಇದರಿಂದ ನಮ್ಮ ದೇಹದಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು, ಅಂದರೆ ನೆಗೆಟಿವ್ ಎನರ್ಜಿ ಏನೇನಿದೆ ಅದೆಲ್ಲ ಹೋಗಿ ಧನಾತ್ಮಕ ಶಕ್ತಿ, ಪಾಸಿಟಿವ್ ಎನರ್ಜಿ ನಮಗೆ ಸಿಗುತ್ತೆ. ಇದರಿಂದ ನಾವು ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢರಾಗಿರ್ತೀವಿ. ಸ್ನೇಹಿತರೆ, ಕಾಸ್ಮಿಕ್ ಎನರ್ಜಿ ಅಂತಂದರೆ ನನ್ನ ಒಂದು ಭಾಷೆಯಲ್ಲಿ ಸಿಂಪಲಾಗಿ ಹೇಳ್ತೀನಿ, ಪ್ರಕೃತಿಯಿಂದ ಸಿಗುವಂತಹ, ಅಂದರೆ ಭಗವಂತನಿಂದ ಪಡೆಯುವಂತಹ ಪರಿಶುದ್ಧವಾದಂತಹ ಶಕ್ತಿ ಇದು, ಯೂನಿವರ್ಸಲ್ ಎನರ್ಜಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಶಕ್ತಿ ಹೆಚ್ಚಾಗಿರೋದ್ರಿಂದಲೇ ನಮ್ಮ ಹಿರಿಯರು ಶುಭ ಕಾರ್ಯಗಳನ್ನು, ಪೂಜೆಗಳನ್ನು ಹೆಚ್ಚಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ತಾರೆ. ಹೆಚ್ಚು ನಮಗೆ ಧನಾತ್ಮಕ ಶಕ್ತಿಯನ್ನು ಹೊಂದಬಹುದು ಅನ್ನೋ ಒಂದು ಉದ್ದೇಶದಿಂದ. ಧ್ಯಾನ ಮಂದಿರದಿಂದ ಹೊರಗಡೆ ಬರ್ತಾ ಇದ್ದಾಗೆ ಎಡಗಡೆ ಗಿಫ್ಟ್ ಶಾಪ್ ಕಾಣಬಹುದು. ಇಲ್ಲಿ ವಿಶ್ವದಾದ್ಯಂತ ಆಧ್ಯಾತ್ಮದಲ್ಲಿ ಹೆಸರು ಮಾಡಿರುವ ಎಲ್ಲ ಗುರುಗಳ ಪುಸ್ತಕಗಳು ಇಲ್ಲಿ ದೊರೆಯುತ್ತೆ. ಆಧ್ಯಾತ್ಮದಲ್ಲಿ ಆಸಕ್ತಿ ಇರೋರು ಇಲ್ಲಿ ಪುಸ್ತಕಗಳನ್ನು ಖರೀದಿ ಮಾಡಬಹುದು. ಹಾಗೆ ಇಲ್ಲಿ ಬುದ್ಧನ ವಿಭಿನ್ನ ರೀತಿಯ ಮೂರ್ತಿಗಳನ್ನು ಸಹ ನೋಡಬಹುದು. ಇಲ್ಲಿ ಚನ್ನಪಟ್ಟಣದ ಗೊಂಬೆಗಳು ಸಿಗುತ್ತೆ, ಮಹಿಳೆಯರಿಗೆ ವಿಭಿನ್ನ ರೀತಿಯಾದಂತಹ ಬ್ಯಾಗ್ಗಳು ಸಿಗುತ್ತೆ, ಮಕ್ಕಳ ಆಟಿಕೆಗಳು ಸಿಗುತ್ತೆ, ಧ್ಯಾನಕ್ಕೆ ಸಂಬಂಧಪಟ್ಟಂತಹ ಪ್ರತಿಯೊಂದು ವಸ್ತುಗಳು ಸಹ ಇಲ್ಲಿ ಸಿಗುತ್ತೆ. ಸ್ವಲ್ಪ ನನಗೆ ಬೆಲೆ ಜಾಸ್ತಿ ಅಂತ ಅನಿಸ್ತು. ಕೆಲವೊಂದು ಮಕ್ಕಳ ಆಟಿಕೆಗಳು ತುಂಬಾ ಕಮ್ಮಿ ರೇಟ್ಗೂ ಸಿಗುತ್ತೆ, ನೋಡಿ ತಗೋಬೇಕು ಅಷ್ಟೇ. ವಾರದ ಏಳು ದಿನಗಳಲ್ಲಿಯೂ ಸಹ ಈ ಧ್ಯಾನ ಮಂದಿರ ತೆರೆದಿರುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯ ಒಳಗಡೆ ಈ ಸ್ಥಳಕ್ಕೆ ಭೇಟಿಯನ್ನು ನೀಡಬಹುದು. ಹಾಗೆ ಇಲ್ಲಿ ತುಂಬ ವಿಶೇಷವಾದಂತಹ ವಿಚಾರ ಏನು ಅಂತಂದರೆ ಉಚಿತ ಅನ್ನದಾಸೋಹ ಸಹ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತರ ಒಳಗೆ ಬಂದರೆ ನೀವು ಇಲ್ಲಿ ಉಚಿತವಾಗಿ ಪ್ರಸಾದವನ್ನು ಸೇವಿಸಬಹುದು. ಸಾತ್ವಿಕವಾದಂತಹ ಆಹಾರ, ಶುದ್ಧ ಸಸ್ಯಾಹಾರಿ, ತುಂಬಾ ರುಚಿಯಾಗಿರುತ್ತೆ.
ಸ್ನೇಹಿತರೆ, ಮನುಷ್ಯನ ದಿನನಿತ್ಯದ ಬದುಕಲ್ಲಿ ಧ್ಯಾನ, ವ್ಯಾಯಾಮ, ಯೋಗ ಅತಿ ಮುಖ್ಯವಾದಂತಹ ಪಾತ್ರ ವಹಿಸುತ್ತೆ. ಧ್ಯಾನ ಮಾಡೋದ್ರಿಂದ ಏಕಾಗ್ರತೆ ಹೆಚ್ಚಾಗತ್ತೆ, ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ಆರೋಗ್ಯ ವೃದ್ಧಿ ಆಗತ್ತೆ, ಕೋಪ ಕಮ್ಮಿ ಆಗತ್ತೆ. ಸೊ ಹಾಗಾಗಿ ನಾವೆಲ್ಲರೂ ನಮ್ಮ ದಿನನಿತ್ಯದ ಬದುಕಲ್ಲಿ ಧ್ಯಾನ, ಯೋಗ, ವ್ಯಾಯಾಮವನ್ನು ಅಳವಡಿಸ್ಕೊಳ್ಳೋಣ.
ಹಾಗೆ ಇಲ್ಲಿ ಒಂದು ಒಳ್ಳೆ ರೆಸ್ಟೋರೆಂಟ್ ಸಹ ಇದೆ. ಅನ್ನದಾಸೋಹ ನಿಮಗೆ ಸಿಗಲಿಲ್ಲ ಅಂತಂದರೆ ನೀವು ಇಲ್ಲಿ ಬಂದು ಊಟವನ್ನು ಮಾಡಬಹುದು. ಟೀ, ಕಾಫಿ, ಮಧ್ಯಾಹ್ನದ ಊಟ, ಐಸ್ ಕ್ರೀಮ್, ಜ್ಯೂಸ್ಗಳು, ಸ್ಯಾಂಡ್ವಿಚ್ ಎಲ್ಲ ಸಿಗುತ್ತೆ ಇಲ್ಲಿ. ಮೆನುನ ನಾನು ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಕೋಬೋದು. ಹಾಗೆ ಈ ರೆಸ್ಟೋರೆಂಟಲ್ಲಿ ಊಟ ಮಾಡಿ ರೆಸ್ಟೋರೆಂಟ್ ಮೇಲೆ ಹೋಗಿ ಸ್ವಲ್ಪ ಹೊತ್ತು ಕಾಲ ಕಳೆದ್ವಿ. ಮೇಲೆಯಿಂದ ಸುತ್ತಲೂ ಹಸಿರು ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬಾ ಪ್ರಶಾಂತತೆ ಇದೆ ಅಂತ ಹೇಳ್ಬೋದು. ನೋಡಿ, ರೆಸ್ಟೋರೆಂಟ್ ಮೇಲೆಯಿಂದ ಪಿರಮಿಡ್ ಈ ರೀತಿಯಾಗಿ ಕಾಣುತ್ತೆ. ಸುತ್ತಲೂ ಹಸಿರಿರೋದ್ರಿಂದ ಮನಸ್ಸಿಗೆ ತುಂಬಾ ಮುದ ನೀಡುತ್ತೆ, ಹಾಗೆ ಕಣ್ಣಿಗೆ ತಂಪು ಕೊಡುತ್ತೆ. ಈ ಪ್ರದೇಶವನ್ನು ತುಂಬ ಶುಚಿಯಾಗಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ನೋಡಿ, ಈಗ ನೀವು ನೋಡ್ತಿದ್ದೀರಲ್ಲ, ಇದು ಲುಂಬಿನಿ ಗಾರ್ಡನ್ ಪಾರ್ಕು. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾರೆ. ನೋಡಿ, ಪಾರ್ಕನ್ನು ಸಹ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಜಪಾನ್ ವಾಸ್ತುಶೈಲಿಯ ಎರಡು ಕಾಟೇಜ್ಗಳನ್ನು ಸಹ ನೀವು ನೋಡಬಹುದು. ಈ ಕಾಟೇಜ್ನ ಪಗೋಡಾ ಕಾಟೇಜ್ ಅಂತ ಕರೀತಾರೆ. ಇಲ್ಲಿ ಬೇರೆ ಬೇರೆ ರೀತಿಯಾದಂತಹ ಕಾಟೇಜ್ಗಳನ್ನು ಸಹ ನೀವು ನೋಡಬಹುದು. ಈ ಜಪಾನ್ ವಾಸ್ತುಶೈಲಿಯ ಲಕ್ಸುರಿ ಡಿಲಕ್ಸ್ ಕಾಟೇಜ್ಗೆ ಒಂದು ದಿನಕ್ಕೆ ಏಳು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಬೆಳಗ್ಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿಯ ಊಟ ಸೇರಿರುತ್ತೆ. ಹಾಗೆ ಈಗ ಈ ನೀವು ನೋಡ್ತಿದ್ದೀರಲ್ಲ, ಇದು ನಾರ್ಮಲ್ ಅಕಾಮಿಡೇಷನ್ನು. ಒಂದು ದಿನಕ್ಕೆ ಐನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತು ರಾತ್ರಿಯ ಊಟ ಇರುತ್ತೆ. ಐನೂರು ರೂಪಾಯಿಗೆ ಆರಾಮಾಗಿ ಬಂದು ಇಲ್ಲಿ ಧ್ಯಾನವನ್ನು ಮಾಡ್ತಾ ಸಮಯವನ್ನು ಕಳೀಬಹುದು. ಜೀವನದಲ್ಲಿ ಸಾಕಷ್ಟು ನೊಂದಿದ್ರೆ, ಬೇಜಾರಲ್ಲಿದ್ದರೆ, ದೈಹಿಕ ಹಾಗೂ ಮಾನಸಿಕವಾಗಿ ಬಳಲಿದ್ರೆ, ಒಂಟಿತನ ಕಾಡ್ತಾ ಇದ್ದರೆ ಅಂಥವರು ಇಲ್ಲಿ ಬಂದು ಒಂದೆರಡು ದಿವಸ ಸ್ಟೇ ಆಗಿ ಧ್ಯಾನವನ್ನು ಮಾಡಿದ್ರೆ ಖಂಡಿತ ನಿಮಗೆ ಹೊಸತನ ಸಿಗ್ಬೋದು ಅನ್ನೋದು ನನ್ನ ಅನಿಸಿಕೆ. ಹಾಗೆ ಇಲ್ಲಿ ನಂದನವನ ಗೋಶಾಲೆ ಸಹ ಇದೆ. ಇಲ್ಲಿ ದೇಸಿ ತಳಿಯಾದಂತಹ ಗುಜರಾತ್ನ ಗಿರ್ ಹಸುಗಳನ್ನು ಸಾಕಲಾಗಿದೆ. ಈ ತಳಿ ನೋಡೋಕ್ಕೆ ತುಂಬ ಮುದ್ದಾಗಿರುತ್ತೆ, ತುಂಬ ಆಕರ್ಷಣೀಯವಾಗಿರುತ್ತೆ. ನಮ್ಮ ಕಡೆ ಸಿಗುವಂತಹ ತಳಿಗಿಂತನೂ ಇದು ತುಂಬ ವಿಭಿನ್ನವಾದಂತಹ ತಳಿ ಇದು. ಈ ಗೋಶಾಲೆಗೆ ಬರುವಂತಹ ಪ್ರತಿಯೊಬ್ಬ ವಿಸಿಟರ್ಸು ಸಹ ಇಲ್ಲಿ ಹಸುಗಳಿಗೆ ಹುಲ್ಲನ್ನು ತಿನ್ನಿಸ್ಬೋದು.
ಇಲ್ಲಿ ಹುಲ್ಲನ್ನು ಅವರೇ ಕತ್ತರಿಸಿ ಇಟ್ಟಿರ್ತಾರೆ. ಸ್ವಲ್ಪ ಸ್ವಲ್ಪ ಹುಲ್ಲನ್ನು ಗೋವುಗಳಿಗೆ ತಿನ್ನಿಸಬಹುದು. ಬಹಳಷ್ಟು ಜನ ಸಿಟಿಯಲ್ಲಿ ಬೆಳೆಯುವಂತಹ ಮಕ್ಕಳಿಗೆ ಈ ಒಂದು ಹಸುಗಳ ಬಗ್ಗೆ ಅಷ್ಟು ನಾಲೆಡ್ಜ್ ಇರೋದಿಲ್ಲ. ತಂದೆ ತಾಯಿಗಳು ಈ ರೀತಿಯಾದಂತಹ ಗೋಶಾಲೆಗಳಿಗೆ ಕರ್ಕೊಂಡು ಬಂದು ಹಸುಗಳ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದಾಗ್ಬೋದು, ಹಸುವಿನ ಮಹತ್ವವನ್ನು ತಿಳಿಸಿದ್ರೆ ಮಕ್ಕಳು ಕಲ್ತಂಗೆ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ನೋಡೋಕೆ ಎಷ್ಟು ಮುದ್ದಾಗಿದ್ದಾವೆ ಅಲ್ವಾ? ಉದ್ದನೆಯ ಕಿವಿ, ಅಗಲವಾದಂತಹ ಹಣೆ, ಕ್ಯೂಟಾದ ಕಣ್ಣುಗಳು, ನೋಡೋಕ್ಕಂತೂ ತುಂಬಾ ಮುದ್ದಾಗಿದ್ದಾವೆ. ಗಿರ್ ಹಸುವಿನ ಹಾಲಲ್ಲಿ ತುಂಬಾ ಪೌಷ್ಟಿಕಾಂಶಗಳಿರುತ್ತೆ. ಈ ಗೋಶಾಲೆಯಲ್ಲಿ ಸಿಗುವ ಹಾಲನ್ನೇ ಬಳಸಿ ಇಲ್ಲಿನ ರೆಸ್ಟೋರೆಂಟ್ನಲ್ಲಿ ಕಾಫಿ, ಟೀ, ಹಾಲು, ಮಜ್ಜಿಗೆ, ಮೊಸರನ್ನ ಮಾಡಲಾಗುತ್ತೆ. ಇಲ್ಲಿ ನಡೆಯುವ ದಾಸೋಹಕ್ಕೆ ಸಹ ಇಲ್ಲಿ ಬೆಳೆದಂತಹ ಸಾವಯವ ತರಕಾರಿಗಳನ್ನೇ ಬಳಸಲಾಗುತ್ತೆ. ಇದು ದೇಸಿ ತಳಿ ಆದ್ದರಿಂದ ನಮ್ಮ ರೈತರು ಈ ಒಂದು ತಳಿಯನ್ನು ಸಾಕೋದ್ರಿಂದ ಹೆಚ್ಚಿನ ಲಾಭವನ್ನು ಪಡಿಬಹುದು ಅನ್ನೋದು ನನ್ನ ಅನಿಸಿಕೆ. ಸ್ನೇಹಿತರೆ, ಹಾಗೆ ಇಲ್ಲಿ ಬೋಟಿಂಗ್ನ ವ್ಯವಸ್ಥೆ ಸಹ ಇದೆ. ಒಬ್ಬರಿಗೆ ನೂರು ರೂಪಾಯಿಯನ್ನು ತಗೋತಾರೆ, ಇಬ್ಬರಿಗೆ ಇನ್ನೂರು ರೂಪಾಯಿ ಆಗುತ್ತೆ. ಒಂದು ಬೋಟಲ್ಲಿ ಇಬ್ಬರು ಹೋಗ್ಬೋದು. ನಾವು ಮೊದಲನೇ ಬಾರಿ ಬಂದಾಗ ನೀರು ತುಂಬ ಇತ್ತು, ಈಗ ಸ್ವಲ್ಪ ನೀರು ಕಮ್ಮಿ ಆಗಿದೆ. ಮಕ್ಕಳು, ಸಂಗಾತಿಗಳು, ಗಂಡ ಹೆಂಡತಿ ಮತ್ತು ಸ್ನೇಹಿತರು ಎಲ್ಲರೂ ಅಷ್ಟೇ ಈ ದೋಣಿ ವಿಹಾರದ ಅನುಭವವನ್ನು ಪಡಿಬಹುದು. ಹಾಗೆ ಇಲ್ಲಿ ಮಕ್ಕಳು ಆಡಲಿಕ್ಕೆ ಮಕ್ಕಳ ಉದ್ಯಾನವನ ಸಹ ಇದೆ. ಮಕ್ಕಳು ಇಲ್ಲಿ ಕಾಲವನ್ನು ಕಳಿಬಹುದು. ಸ್ನೇಹಿತರೆ, ಈ ಜಾಗವನ್ನು ಮೂವತ್ತೈದು ಎಕರೆ ಪ್ರದೇಶದಲ್ಲಿ ನಿರ್ಮಾಣ ಮಾಡಿರೋದ್ರಿಂದ ಓಡಾಡಲಿಕ್ಕೆ ಕಷ್ಟ ಆಗೋರಿಗೆ ಸೈಕಲ್ ಸಹ ಬಾಡಿಗೆಗೆ ಸಿಗುತ್ತೆ. ಸೈಕಲಿಂದ ಈ ಒಂದು ಪ್ರದೇಶವನ್ನು ಎಲ್ಲ ಸುತ್ತ ಹಾಕ್ಬೋದು. ಹಾಗೆ ಈ ಹುಲ್ಲುಗಾವಲ ಮೇಲೆ ಕೂತು ಸ್ವಲ್ಪ ವಿಶ್ರಾಂತಿನೂ ಪಡಿಬಹುದು.
ಓ ಕೇಳಿ ಕೇಳಿ ಮುದ್ದು, ಕೇಳಿ ಬಂಗಾರು,
ಮಾತಾಡುವ.
Thanks ಕೊಡು ಬಂಗಾರು, thanks ಕೊಡು, thanks ಕೊಡು. ಏನು ಏನು ಯಾರು ಸಾಕಿರೋದು ನಿನ್ನಿಲ್ಲಿ? ನೀನು ಯಾರು ಸಾಕಿರೋದಿಲ್ಲಿ? ಯಾರು ಯಾರೋ ಕೇ ಕೇಳಿ ಯಾರೋ ನೀನು ಸಾಕಿರೋದಿಲ್ಲಿ? ಅಲ್ಕೊಂಡಿದ್ಯಾ ಇಲ್ಲಿ? ಹಾಂ, ಊಟ ಯಾರು ಹಾಕ್ತಾ ಇದ್ದಾರೆ ನಿಂಗಿಲ್ಲಿ? ಹಲೋ ಬಾಸ್, ಊಟ ಯಾರು ಹಾಕ್ತಿದ್ದಾರೆ ಇಲ್ಲಿ? ಹಾಂ, ಹೋಗ್ತೀನಾ?
ಪಾಪ.
ಹೊಡ್ತೀಯಾ? ಬಾಯ್. ಹಾಂ, ಓಕೆನಾ? ಬಾಯ್.
ಹಾಗೆ ಇಲ್ಲಿ ವಿಶೇಷ ದಿನಗಳಲ್ಲಿ ವಿಶೇಷ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಸಹ ಹಮ್ಮಿಕೊಳ್ಳಲಾಗುತ್ತೆ. ಯೋಗ ಇನ್ಸ್ಟ್ರಕ್ಟರ್ ಆಗಬೇಕು ಅನ್ನೋರಿಗೆ ಯೋಗ ಕೋರ್ಸಸ್ಸು ಸಹ ಇದೆ. ಈ ಒಂದು ಪಿರಮಿಡ್ ವ್ಯಾಲಿ ಬಗ್ಗೆ ಯಾವುದೇ ರೀತಿಯಾದಂತಹ ನಿಮಗೆ ಮಾಹಿತಿ ಬೇಕು ಅಂತಂದರೆ ಇವರ ವೆಬ್ಸೈಟ್ಗೆ ಭೇಟಿ ನೀಡಿದರೆ ಎಲ್ಲ ರೀತಿಯಾದಂತಹ ಮಾಹಿತಿ ನಿಮಗೆ ಸಿಗುತ್ತೆ.
ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ನನಗೆ ತುಂಬಾನೇ ಮುಖ್ಯ. ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.
Please like, share, subscribe.